ಎಲ್ಲರಿಗೂ ನನ್ನ ನಮಸ್ಕಾರಗಳು. 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ 20 ಅಂಕಗಳ LSN based assessment, LBA ಆಧಾರಿತ ಘಟಕವಾರು ಪರೀಕ್ಷೆ ಎರಡನೇ ಸೆಮಿಸ್ಟರ್ನಲ್ಲಿ ಬರುವಂತಹ ಮೊದಲನೇ ಘಟಕ ಅಂದ್ರೆ 7ನೇ ಘಟಕ ತ್ರಿಭುಜಗಳು ಅನ್ನುವಂತಹ ಘಟಕ. ಈ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ 20 ಅಂಕಗಳ ಒಂದು ಕಿರು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಪ್ಲಸ್ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಅಂದರೆ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಉತ್ತರಗಳು ಅಂತ. ಹಾಗಾದ್ರೆ ಈಗ ಆ ಪ್ರಶ್ನೆ ಪತ್ರಿಕೆಯನ್ನ ಮೊದಲು ನೋಡೋಣ, ನಂತರ ಅದರ ಉತ್ತರಗಳನ್ನ ನೋಡೋಣ. ಫಸ್ಟಿಗೆ ಇರ್ತಕ್ಕಂಥದ್ದು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಘಟಕವಾರು ಕಿರು ಪರೀಕ್ಷೆ ಘಟಕ 7 ತ್ರಿಭುಜಗಳು ಅನ್ನುವಂಥದ್ದು 9ನೇ ತರಗತಿ ಗಣಿತ. ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. 2 ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಅಂದ್ರೆ ಒಟ್ಟು 2 ಅಂಕಗಳು. ಒಂದನೇ ಪ್ರಶ್ನೆ, ತ್ರಿಭುಜ ABC ಮತ್ತು DEF ಗಳ ಸರ್ವ ಸಮಾನತೆಯನ್ನು ಸಾಬೀತುಪಡಿಸಲು ಬಳಸುವ ನಿಯಮ ಯಾವುದು? ಆಪ್ಷನ್ ಎ ಬಾ ಬಾ ಬಾ, ಬಿ ಬಾ ಕೋ ಬಾ, ಸಿ ಕೋ ಬಾ ಕೋ, ಡಿ the ಲಂಬಕೋನ ವಿಕರ್ಣ ಬಾಹು. ಚಿತ್ರವನ್ನು ಈ ಕಡೆ ಕೊಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಡನೆ ಉತ್ತರವನ್ನು ಬರೆಯುವಂತದ್ದು. ಎರಡನೇ ಪ್ರಶ್ನೆ, ತ್ರಿಭುಜ ABC ಮತ್ತು QPR ಗಳಲ್ಲಿ ಕೋನ B is equal to P, BC ಮತ್ತು PR ಆಗಿದೆ, ಸಮ ಆಗಿದೆ. ಬಾಕೋಬಾ ಸರ್ವಸಮ ನಿಯಮದ ಪ್ರಕಾರ ಈ ತ್ರಿಭುಜಗಳು ಸರ್ವಸಮವಾಗಲು ಬೇಕಾದ ಸರಿಯಾದ ಆಯ್ಕೆ ಯಾವುದು ಅಂದ್ರೆ option A, AB is equal to PR, BC is equal to AB, AC is equal to QR, AB is equal to QP ಅನ್ನುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಕೂಡ 2 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದು ಒಂದು ಅಂಕ, ಒಟ್ಟು 2 ಅಂಕಗಳು. ಮೂರನೇ ಪ್ರಶ್ನೆ, ಕೋನ ಬಾಹು ಕೋನ ಸರ್ವಸಮ ನಿಯಮದ ಹೇಳಿಕೆಯನ್ನ ಬರೆಯಿರಿ ಅಂತ. ನಾಲ್ಕನೇ, ಸಮದ್ವಿಬಾಹು ತ್ರಿಭುಜ ABC ಯಲ್ಲಿ ಕೋನ ಎಗೆ ಸಿ ಸಮ ಆದರೆ ಸಮಬಾಹುಗಳು ಯಾವುವು ಅಂತಕ್ಕಂಥ ಉತ್ತರವನ್ನು ಬರೀತವೆ. ಇನ್ನು ಪ್ರಶ್ನೆ 3, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ 3 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಎರಡೆರಡು ಅಂಕ, ಒಟ್ಟು 6 ಅಂಕಗಳು. ಐದನೇ ಪ್ರಶ್ನೆ, ಸಮಬಾಹು ತ್ರಿಭುಜದ ಪ್ರತಿ ಕೋನವು 60 ಡಿಗ್ರಿ ಆಗಿರುತ್ತದೆ ಎಂದು ಸಾಧಿಸಿ. ಆರನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ಅಂದ್ರೆ ಚಿತ್ರ ಈ ಕಡೆ ಕೊಡಲಾಗಿದೆ. ತ್ರಿಭುಜ ABD ಯಲ್ಲಿ AC ಲಂಬವಾಗಿದೆ, BD ಆಗಿದೆ. ಲಂಬ ಕೋನ ವಿಕರ್ಣ ಬಾಹು ಸರ್ವಸಮ ನಿಯಮ ಬಳಸಿ ಕೋನ B is equal to D ಎಂದು ಸಾಧಿಸಿ. ಏಳನೇ ಪ್ರಶ್ನೆ, ಚಿತ್ರವನ್ನು ಗಮನಿಸಿ. ಇಲ್ಲಿ ಚಿತ್ರ ಇಲ್ಲಿ ಕೊಡಲಾಗಿದೆ. TM ಮತ್ತು ER ರೇಖಾಖಂಡಗಳು S ಬಿಂದುವಿನಲ್ಲಿ ಛೇದಿಸುತ್ತವೆ. S ಬಿಂದುವು TM ನ ಮಧ್ಯ ಬಿಂದುವಾಗಿದೆ ಮತ್ತು ಕೋನ T is equal to ಕೋನ M. ಹಾಗಾದ್ರೆ ಕೋನ ತ್ರಿಭುಜ SIT ಮತ್ತು ತ್ರಿಭುಜ SCM ಇವೆರಡು ಸರ್ವಸಮ ತ್ರಿಭುಜಗಳು ಅಂತ ಸಾಧಿಸಿ ಅಂತ ಪ್ರಶ್ನೆ ಇದೆ. ಇನ್ನು ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ 2 ಅಂಕದ 3 ಪ್ರಶ್ನೆಗಳು, ಒಟ್ಟು 6 ಅಂಕಗಳು. 2 ಪ್ರಶ್ನೆ 3 ಅಂಕಗಳು, ಪ್ರತಿಯೊಂದು ಪ್ರಶ್ನೆಗೆ 3 ಅಂಕ.
ಎಂಟನೇದು, ಆಯತದ ಪ್ರತಿಕರಣವು ಅದನ್ನು ಎರಡು ಸರ್ವಸಮ ತ್ರಿಭುಜಗಳಾಗಿ ವಿಭಾಗಿಸುತ್ತದೆ ಎಂದು ಸಾಧಿಸಿ. ಒಂಬತ್ತನೇ ಪ್ರಶ್ನೆ, ಎ ಬಿ ಒಂದು ರೇಖಾಖಂಡವಾಗಿದೆ ಮತ್ತು ಐ ರೇಖೆಯು ಅದರ ಲಂಬಾರ್ಧಕವಾಗಿದೆ. ಪಿ ಬಿಂದುವು ಐ ರೇಖೆಯ ಮೇಲಿದ್ದರೆ ಪಿ ಬಿಂದುವು ಎ ಮತ್ತು ಬಿ ಇಂದ ಸಮಾನ ಅಂತರದಲ್ಲಿದೆ ಎಂದು ಸಾಧಿಸಿ ಅಂತಿದೆ. ಐದನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, 4 ಅಂಕದ ಪ್ರಶ್ನೆ. ಇಲ್ಲಿ ದತ್ತ ಚಿತ್ರದಲ್ಲಿ ತ್ರಿಭುಜ BXY ಅನ್ನು ಕೊಡಲಾಗಿದೆ. ಒಂದು ಸಮದ್ವಿಬಾಹು ತ್ರಿಭುಜ ಆಗಿದೆ. ಕೋನ ಎಕ್ಸ್ is equal to ಕೋನ ವೈ, ಕೋನ ಎಕ್ಸ್ ಮತ್ತು ಕೋನ ವೈ ನ ಕೋನಾರ್ಧಕಗಳು ಓ ಬಿಂದುವಿನಲ್ಲಿ ಛೇದಿಸುತ್ತವೆ ಎಂದಾದರೆ ಈ ಕೆಳಗಿನವುಗಳನ್ನು ಸಾಧಿಸಿ ಅಂತಿದೆ. ಒಂದನೇದು OX is equal to OY ಅಂತ OY ಸಾಧಿಸಬೇಕು. ತ್ರಿಭುಜ BOX ಸರ್ವಸಮವಾಗಿದೆ, ತ್ರಿಭುಜ BOY ಅಂತ ಸಾಧಿಸಬೇಕು. ಥರ್ಡ್ OBಯು ಕೋನ XBY ಅನ್ನು ಅರ್ಧಿಸುತ್ತದೆ ಅಂತ ಸಾಧಿಸತಕ್ಕಂಥದ್ದು. ಆದ್ಮೇಲೆ ಈಗ ಆ ಒಂದು ಕಿರು ಪರೀಕ್ಷೆಯ ಉತ್ತರಗಳನ್ನು ಕೊಡಲಾಗಿದೆ. ನೇರವಾಗಿ ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿಗೆ ಎರಡು ಪ್ರಶ್ನೆಗಳ ಉತ್ತರ, ಮೂರನೇ ಪ್ರಶ್ನೆಯ ಉತ್ತರವನ್ನು ಕೊಡಲಾಗಿದೆ. ನಾಲ್ಕನೇ ಪ್ರಶ್ನೆ AB equal to BC. ಮೂರನೇ ಪ್ರಶ್ನೆ 2 ಅಂಕದ ಪ್ರಶ್ನೆಗಳಿವೆ. ಇಲ್ಲಿ ಸಾಧನೆಯನ್ನು ಮಾಡ್ತಕ್ಕಂಥದ್ದೇ. ಆ ಸಾಧನೆಯನ್ನು ಇಲ್ಲಿ ಪ್ರತಿಕೋನವು, ತ್ರಿಭುಜದ ಪ್ರತಿಕೋನವು 60 ಡಿಗ್ರಿ ಸಮಬಾಹು ತ್ರಿಭುಜದಂತಿದೆ, ಅದನ್ನ ಸಾಧನೆಯನ್ನು ಮಾಡಲಾಗಿದೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಕೂಡ ಚಿತ್ರ ಕೂಡ ಕೊಡಲಾಗಿದೆ. ಅದೇ ರೀತಿ ಅಲ್ಲಿ ಇರ್ತಕ್ಕಂಥ ಚಿತ್ರಗಳನ್ನು ಇಲ್ಲಿ ಕೊಡಲಾಗಿದೆ. ದತ್ತ, ಸಾಧನೆ ಅವೆಲ್ಲವುಗಳನ್ನು ಬರೆದು ಇಲ್ಲಿ ಅದನ್ನು ಸಾಧಿಸಿ ತೋರಿಸಲಾಗಿದೆ. ಮತ್ತೆ ಇದರ PDF link ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಭ್ಯ ಇರುತ್ತೆ. ಮತ್ತೆ ಏಳನೇ ಪ್ರಶ್ನೆ, ಅದಕ್ಕೆ ಸಂಬಂಧಪಟ್ಟಂತ ಚಿತ್ರವನ್ನು ಕೊಡಲಾಗಿದೆ. ಇಲ್ಲಿ ಆ ಪರಿಹಾರವನ್ನು, ಸಂಪೂರ್ಣವಾದಂತಹ ಪರಿಹಾರವನ್ನು ಇಲ್ಲಿ ನೀಡಲಾಗಿದೆ. ನೆಕ್ಸ್ಟ್ 3 ಅಂಕದ ಪ್ರಶ್ನೆಗಳಿವೆ. ಎಂಟನೇ ಪ್ರಶ್ನೆ, ಆನಂತರ ಒಂಬತ್ತನೇ ಪ್ರಶ್ನೆ, ಅದೇ ರೀತಿ 4 ಅಂಕದ ಪ್ರಶ್ನೆ ಇಲ್ಲಿ ಸದ್ಯಕ್ಕೂ ಪ್ರಶ್ನೆಯನ್ನು ಕೊಡಲಾಗಿದೆ ಮತ್ತು ಅದರ ಕೋನಾರ್ಧಕಗಳು ಸಾಧನೆಯನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಆತ್ಮೀಯರೇ, ಈ ರೀತಿಯಾಗಿ ನಿರಂತರವಾಗಿ 2 ಪ್ರಶ್ನೆಗಳಿದ್ದು ಇದರಲ್ಲಿ 3 ಇದ್ದು 3 ಸಾಧನೆಯನ್ನು ಮಾಡಲಾಗಿದೆ. ಆತ್ಮೀಯರೇ, 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ 2ನೇ ಸೆಮಿಸ್ಟರ್ನಲ್ಲಿ ಬರುವಂತಹ ಎಲ್ಲಾ ಘಟಕಗಳ ಒಂದು 20 ಅಂಕಗಳ ಕಿರು ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಮಾಡ್ತಾ ಇದ್ದೀನಿ ಮತ್ತು ಅದರ ಜೊತೆಗೆ ಉತ್ತರಗಳ ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಹಾಗಾಗಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳು ಇದೇ ವಿಡಿಯೋದಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಭ್ಯ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.